Welcome back to my channel. ತುಂಬ ಜನಕ್ಕೆ ಮಂಚದ ಕೆಳಗೆ ಯಾವುದೋ ಒಂದು ಸಿಗೋ ವಸ್ತುಗಳನ್ನೆಲ್ಲ ನಾವು ತುಂಬಿಸಿಟ್ಟಿರ್ತೀವಿ. ಆದರೆ ನಮಗೆ ಒಂದು ಸಣ್ಣದಾಗಿ ಜಾಗ ಇರುತ್ತೆ, ಎಲ್ಲ ಅದರಲ್ಲೇ ತುಂಬಿಸಿಟ್ಟಿರ್ತೀವಿ, ಗೊತ್ತಾಗಲ್ಲ. ಕಷ್ಟಗಳಿಗೆ ಹಾಗೂ ನೆಗೆಟಿವಿಟಿಗೆ ನಾವೇ ದಾರಿ ಮಾಡಿಕೊಟ್ಟಿರ್ತೀವಿ. ಇನ್ನು ಕಷ್ಟಗಳು ಬರದೇ ಇರುತ್ತಾ ಸ್ನೇಹಿತರೆ? ತಪ್ಪದೇ ನೋಡಿ, ಈ ದಿನ ಅಮೃತ ಸಿದ್ಧಿ ಯೋಗ ರಾತ್ರಿ ನೀವು ಏನೂ ಒಂದು ನಿಯಮ ಇಲ್ಲದೆ ಪ್ರಾರಂಭ ಮಾಡ್ಕೊಳ್ಳಿ. ರೂಪಾಯಿ ಖರ್ಚಿಲ್ಲದೆ ಹೇಳಿ ಹೇಳುತ್ತಿರುವ ಒಂದು ಪರಿಹಾರ. ಈ ಪರಿಹಾರ ಬಂದು ನೀವು ತಾಮ್ರ, ಬೆಳ್ಳಿ ಅಥವಾ ಹಿತ್ತಾಳೆ ಯಾವುದಿರುತ್ತೋ ನಿಮ್ಮ ಮನೆಯಲ್ಲಿ, ಲೋಟ, ಬಟ್ಲು ಅಥವಾ ಚೊಂಬು, ಈ ಮೂರರಲ್ಲಿ ಯಾವುದಾದ್ರೂ ನೀವು ತಗೊಳ್ಬಹುದು. ನೀರು ತುಂಬಿಸೋದು ನಾವು ಮಂಚದ ಕೆಳಗೆ ಇಟ್ಕೊಳ್ಬೇಕಾಗುತ್ತೆ, ಅಥವಾ ಅದರ ಆಸುಪಾಸು ಹಿಡಿ. ಎಷ್ಟು ಸಣ್ಣ ಪರಿಹಾರ ಸ್ನೇಹಿತರೆ, ತುಂಬ ಸರಳವಾದ ವಿಧಾನ, ಆದರೆ ಎಫೆಕ್ಟ್ ಮಾತ್ರ ತುಂಬ ಅಂದರೆ ತುಂಬ ಪವರ್ಫುಲ್ಲಾಗಿರುತ್ತೆ. ತಪ್ಪದೇ ನೀವು ಯಾಕೆ ಬೆಳ್ಳಿ ಲೋಟದಲ್ಲಿ ಅಥವಾ ಬೆಳ್ಳಿ ಬಟ್ಲಲ್ಲಿ ಇಡೋದ್ರಿಂದ ಚಂದ್ರನ ಒಂದು ನಮಗೆ ಬಲ ಸಿಗುತ್ತೆ. ಚಂದ್ರನ ಬಲ ಸಿಗೋದ್ರಿಂದ ತುಂಬ ಎಲ್ಲ ಕೆಲಸಗಳನ್ನು ನಿರ್ವಿಘ್ನವಾಗಿ ನಮಗೆ ನೆರವೇರೋದಕ್ಕೆ ಒಂದು ದಾರಿ ಅಂತ ಆಗುತ್ತೆ. ಎಲ್ಲರ ಮನೆಯಲ್ಲೂ ಬೆಳ್ಳಿ ಇರಲ್ಲ, ಇಲ್ಲ ಅಂದರೆ ಹಿತ್ತಾಳೆ ಅಥವಾ ತಾಮ್ರ ಇವೆರಡೂ ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ನಮ್ಮ ಕೋರಿಕೆಗಳು ನೆರವೇರಿಸ್ಕೊಳ್ಬಹುದು. ಶಕ್ತಿದಾಯಕವಾದ ಒಂದು ಪರಿಹಾರ. ಶುದ್ಧವಾದ ನೀರನ್ನು ತುಂಬಿಸ್ಬಿಟ್ಟು ನೀವು ಏನು ಮಾಡೋದು ಬೇಡ, ಮಂಚದ ಕೆಳಗೆ ಹಾಗೆ ಇಟ್ಬಿಡಿ. ಇಲ್ಲೇನು ಪೂಜೆ, ಮಂತ್ರ, ವ್ರತ ಏನೂ ಇಲ್ಲ ಸ್ನೇಹಿತರೆ. ಮಂಚದ ಮೇಲೆ ನಾವು ಯಾವುದೇ ಕಾರಣಕ್ಕೂ ಈ ದುಡ್ಡು, ಒಡವೆಗಳು ಗೊತ್ತಿರಲ್ಲ ನಮಗೆ. ಹತ್ತಿರದಲ್ಲೇ ಈ ಸಣ್ಣ ಸಣ್ಣ ಮನೆಗಳಿರುತ್ತೆ, ಬೀರ್ವಾ ಎಲ್ಲ ಅಲ್ಲೇ ಇಟ್ಟಿರ್ತೀವಿ. ಅದರಿಂದ ತೆಗೆದು ತಟಕ್ಕಂತ ನಾವು ಮಂಚದ ಮೇಲೆ ಇಟ್ಬಿಡ್ತೀವಿ. ಮತ್ತು ಅದನ್ನು ನಾವು ಯಾವುದೇ ಕಾರಣಕ್ಕೂ ಮತ್ತೆ ಪಡೆಯೋಕ್ಕಾಗಲ್ಲ, ವಾಪಸ್ ಬರಲ್ಲ. ಆ ಥರ ಕಷ್ಟಗಳು ಬರುತ್ತೆ. ಮಂಚದ ಕೆಳಗೆ ನಮಗೆ ಅಗತ್ಯ ಇರೋದಿಲ್ಲ ಆ ವಸ್ತುಗಳನ್ನೆಲ್ಲ ತುಂಬಿಸಿ ಇಟ್ಟಿರ್ತೀವಿ. ಹಾಗೆ ಶಾರ್ಪಾಗಿರುವಂಥ ವಸ್ತುಗಳನ್ನು ಕೂಡ, ಎಲೆಕ್ಟ್ರಿಕ್ ವಸ್ತುಗಳನ್ನ ಎಲ್ಲ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ತುಂಬಿಸಿ ಇಟ್ಬಿಟ್ಟಿರ್ತೀವಿ. ನೆಗೆಟಿವಿಟಿ ತುಂಬ ತುಂಬಿಕೊಂಡಿರುತ್ತೆ. ಏನೇ ಮಾಡಿದ್ರೂ ನಾವು ಈ ಸಾಲದ ಬಲೆಯಿಂದ ಹೊರಗೆ ಬರೋದಕ್ಕೆ ಆಗಲ್ಲ. ಅವಮಾನಗಳು ಪಡ್ತಾ ಇರ್ತೀವಿ, ತುಂಬ ಕಷ್ಟಪಡ್ತಾ ಇರ್ತೀವಿ. ಯಾವಾಗಲೂ ತಿಂಗಳ ಸಂಬಳಕ್ಕೆ ಕಾದ್ಕೊಂಡಿರ್ತೀವಿ. ಆ ಸಂಬಳ ಯಾವ ಥರ ಬಂದು ಯಾವ ಥರ ಹೋಗುತ್ತೋ ಗೊತ್ತಿಲ್ಲ. ಯಥಾವತ್ತಾಗಿ ಮತ್ತೆ ಅದೇ ಕಷ್ಟಕ್ಕೆ ಸಿಲುಕ್ಕೊಳ್ತೀವಿ. ಈ ಥರ ಎಲ್ಲ ಬೇಡ ಅಂದರೆ ನೋಡಿ, ಮಂಚದ ಕೆಳಗೆ ಹುಷಾರಾಗಿ ಏನೇನು ಒಂದು ವಸ್ತುಗಳನ್ನ ಇಡಬೇಕು ಇಡಬಾರ್ದು ಅನ್ನೋದು ಕೂಡ ತಿಳಿಸಿದ್ದೀನಿ. ಹಾಗೆ ಈ ನೀವು ಈ ಮೂರರಲ್ಲಿ ಯಾವುದು ನಿಮಗೆ ಅಗತ್ಯತೆ ಅಥವಾ ಇದೆಯೋ, ಯಾವುದು ಬೇಗ ಸಿಗುತ್ತೋ ಅದನ್ನು ನೀವು ನೀರು ತುಂಬಿಸಿ ಇಡಿ. ಮತ್ತು ಮಾರನೇ ದಿನ ಅದನ್ನು ಯಾರು ತುಳಿದೇ ಇರುವ ಒಂದು ಗಿಡ ಮರ ಅದರ ಬುಡಕ್ಕೆ ಹಾಕಿಬಿಟ್ಟು ಬನ್ನಿ. ಯಥಾವತ್ತಾಗಿ ಪ್ರತಿನಿತ್ಯ ಈ ರೀತಿ ಮಾಡ್ತಾ ಬನ್ನಿ. ಇದಕ್ಕೆ ಖರ್ಚಿಲ್ಲ, ಆದರೆ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ. ಕ್ರಮೇಣವಾಗಿ ಕಷ್ಟಗಳು ತೊಲಗೋಗುತ್ತೆ. ಮನೆಯಲ್ಲಿ ತುಂಬ ಸಮೃದ್ಧಿ ಶಾಂತಿಯಿಂದ ತುಂಬಿರುತ್ತೆ. ಆ ಮನೆ ತುಂಬ ಒಂದು ದೇವಾಲಯ ಅನ್ನುವ ರೀತಿಯಲ್ಲೇ ನಮಗೆ ಶಾಂತವಾಗಿ ವಾತಾವರಣ ಅನ್ನೋದು ಮೂಡುತ್ತೆ. ತಪ್ಪದೇ ಈ ಪರಿಹಾರನ ಯಾಕೆ ಈ ದಿನ ತಿಳಿಸ್ತಾ ಇದ್ದೀನಿ ಅಂದರೆ, ನಾವು ಯಾರೂ ಎಲ್ಲನೂ ಒಂದೇ ಸರಿ ಮಾಡ್ಕೊಳ್ಳೋದಕ್ಕೆ, ಎಲ್ಲರೂ ಒಂದೇ ಪರಿಹಾರ ಮಾಡ್ಕೊಳ್ಳೋದಕ್ಕಾಗಲ್ಲ ಸ್ನೇಹಿತರೆ. ಸಮಯದ ಅಭಾವ, ಶಕ್ತಿ ಹಾಗೂ ಏನೋ ಅವರ ಕಾರಣಾಂತರಗಳು ಈ ರೀತಿಯೆಲ್ಲ ಇರುತ್ತೆ. ಅದಕ್ಕೆ ತಪ್ಪದೆ ಈ ಸರಳ ಪರಿಹಾರನ ಈ ದಿನ ಪ್ರಾರಂಭ ಮಾಡಿ ಪ್ರತಿನಿತ್ಯ ಈ ರೀತಿ ಮಾಡ್ಕೊಳ್ಳಿ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.